ಮೇಜರ್ shivay, ಕೊನೆಗೂ ನಾವು ನಿನ್ನನ್ನ ಹುಡುಕಿದೀವಿ. ಮೂರು ವರ್ಷಗಳಿಂದ ಹುಚ್ಚರಂತೆ ಹುಡುಕ್ತಿದ್ವಿ. ನಮ್ಗೆ ನೀನ್ ಬೇಕು, ದಯವಿಟ್ಟು ವಾಪಸ್ ಬಾ.
ಇದು ಸರಿಯಾದ ಸಮಯ ಅಲ್ಲ. ಸದ್ಯಕ್ಕೀಗ ನನ್ನ ಮದುವೆನ ಉಳಿಸ್ಕೊಳ್ಳೋದು ನನಗೆ ತುಂಬ ಮುಖ್ಯ. ಹೋಗಿ ನೀವು.
ನೋಡಿ ಯಾರ್ ಬಂದಿದಾರೆ? ನಂದಿನಿ ಗಂಡ.
ಯಾ, ಏನೇ ಹೇಳಿದ್ರೂ ಅವ್ನ್ ಹ್ಯಾಂಡ್ಸಮ್ ಲುಕ್ಸ್ ಮತ್ತೆ ಅವ್ನ್ ಕಣ್ಗಳು ನೋಡೋಕೆ ತುಂಬಾ ಹಾಟ್ ಅನ್ಸುತ್ತೆ.
ಅವ್ನ್ ಹಾಟ್ನೆಸ್‌ನ ಉಪ್ಪಿನ್ಕಾಯ್ ಹಾಕ್ತ್ಯಾ? ವರ್ಲ್ಡ್ ಟೂರ್ ಮುಖ ನೋಡೋದ್ರಿಂದ ಆಗೋದಿಲ್ಲ, ಪರ್ಸಲ್ಲಿ ಜಾಸ್ತಿ ಹಣ ಬೇಕು. ಅದೇ ಅವ್ನ್ ಬಳಿ ಇಲ್ಲ.